ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಅಂಗನವಾಡಿ ಕಾರ್ಯಕರ್ತರೇನಿದ್ದಾರೆ, ಸಹಾಯಕರೇನಿದ್ದಾರೆ, ಅವರಿಗೆ ಸಿಗಬೇಕಾದ ಏನು ಸವಲತ್ತುಗಳು ಸಿಗ್ತಾ ಇಲ್ಲ. ಅದರ ಕುರಿತಾಗಿ ಬಹಳಷ್ಟು ಹೋರಾಟಗಳನ್ನು ಹಿಂದಿನಿಂದಲೂ ಮಾಡ್ತಾ ಬಂದಿರುವಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಆದರೂ ಕೂಡ ಈ ಬಾರಿಯೂ ಕೂಡ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ತಮ್ಮ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಯಾಕಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಯಾವೆಲ್ಲ ರೀತಿಯ ಬೇಡಿಕೆಗಳಿದೆ ಅನ್ನೋದನ್ನ ಅವರ ಬಾಯಿಂದಲೇ ಕೇಳೋಣ ಬನ್ನಿ.
ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಕಾಯಂಗೊಳಿಸಬೇಕು. ಕಾರಣ, ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದು ಅಕ್ಟೋಬರ್ ಎರಡರಿಂದ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇವೆ. ನಮಗೆ ಇದುವರೆಗೆ ಕಾಯಮಾತಿ ಕೊಡಲಿಲ್ಲ. ಯಾವುದೇ ಒಂದು ದೃಢವಾದ ನಮಗೆ ಭದ್ರತೆ ಇಲ್ಲ. ಆ ಭದ್ರತೆಯನ್ನು ಕೊಡಬೇಕು ಅಂತ ನಾವು ಹಲವು ವರ್ಷದಿಂದ ಮುಷ್ಕರವನ್ನು ಮಾಡಿ ಬೇಡಿಕೆಗಳನ್ನು ಕೊಟ್ಟರೂ ಕೂಡ ನಮಗೆ ಇದುವರೆಗೆ ಯಾವ ಬೇಡಿಕೆ ಕೂಡ ಈಡೇರಿಸ್ತಿಲ್ಲ. ನಮಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಆರೋಗ್ಯ ಸಮಸ್ಯೆ ಆದಾಗ ಯಾವುದೇ ಒಂದು ಆರೋಗ್ಯದ ಒಂದು ನಮಗೆ ವಿಮಾ ಯೋಜನೆ ಇಲ್ಲ. ಬೇರೆ ಇತರ ಕಾರ್ಖಾನೆ ಅಥವಾ ಇತರ ಯಾವುದೇ ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವವರಿಗೆ ಇವತ್ತು P F E S I ಇದೆ, ನಮಗೆ ಅದು ಕೂಡ ಕೊಡ್ತಾ ಇಲ್ಲ. ಬರೇ ಒಂದು ಗೌರವಧನ ಆಧಾರದಲ್ಲಿ ನಾವು ಕಾರ್ಯಕರ್ತೆಯರು ಹನ್ನೊಂದುವರೆ ಸಾವಿರ, ಸಹಾಯಕಿಯವರು ಆರು ಸಾವಿರದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಿದ್ದೇವೆ. ಈ ರೀತಿ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಗೌರವಧನದಲ್ಲಿ ಅಂಗನವಾಡಿ ಕೆಲಸ ನಿಭಾಯಿಸ್ಕೊಂಡು ಬೇರೆ ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗ್ಲಿಕ್ಕಾಗದೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ತುಂಬ ನೋವನ್ನು ಪಡ್ತಿದ್ದಾರೆ. ಈ ಒಂದು ದಿಸೆಯಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಕೂಡಲೇ ಎನ್ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಮತ್ತು ಪ್ರತಿಯೊಂದು ಯಾವುದೇ ಒಂದು ರೀತಿಯ ಆರೋಗ್ಯ ತೊಂದರೆ ಆದಾಗ ಅದಕ್ಕೆ ವಿಮೆಯನ್ನು ಜಾರಿ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ರಾಜ್ಯಾದ್ಯಂತ ಮುಷ್ಕರ ನಡೀತಾ ಇದ್ದರೂ ನಮಗೆ ಇವತ್ತು ಅಲ್ಲಿ ಹೋಗ್ಲಿಕ್ಕೆ ಆಗದೇ ಇರೋ ಕಾರಣ ಎರಡು ತಿಂಗಳಿಂದ ನಮಗೆ ಗೌರವಧನ ವಿಳಂಬವಾಗಿದೆ. ಮೂರು ತಿಂಗಳಿಂದ ಗೌರವಧನ ವಿಳಂಬ ಆದರೂ ಜೂನ್ ತಿಂಗಳ ಗೌರವಧನವನ್ನು ಈ ತಿಂಗಳಲ್ಲಿ ಹಾಕಿದ್ದಾರೆ.
ಮತ್ತೆ ಎರಡು ತಿಂಗಳ ಜುಲೈ ಮತ್ತು ಆಗಸ್ಟ್ನ ಗೌರವಧನ ಇನ್ನೂ ಕೂಡ ನಮಗೆ ಬಂದಿಲ್ಲ. ಅದು ಕೂ ಅದು ಕೂಡ ಕೂಡಲೇ ನಮಗೆ ಈ ತಿಂಗಳಲ್ಲೇ ಬಿಡುಗಡೆ ಮಾಡಬೇಕು. ಮತ್ತು ನಾವು ಇವತ್ತು ಈ ಒಂದು ಮುಷ್ಕರದಲ್ಲಿ ಹದಿನೈದು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅಂಗನವಾಡಿ ಕಾರ್ಯಕರ್ತರನ್ನು ಕಾಯಂಗೊಳಿಸಬೇಕು. ಆರನೇ ಗ್ಯಾರಂಟಿ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ, ಸಹಾಯಕರಿಗೆ ಹತ್ತು ಸಾವಿರ ಗೌರವಧನ ಹೆಚ್ಚಳ ಮಾಡ್ತೇವೆ ಅಂತ ನಮ್ಮ ಸರ್ ರಾಜ್ಯ ಸರ್ಕಾರ ಹೇಳಿದೆ. ಅದನ್ನು ಕೂಡ ನಮಗೆ ಕೂಡಲೇ ಜಾರಿಗೊಳಿಸಬೇಕು. ನಿವೃತ್ತಿ ಆದವರಿಗೆ ಮೂರು ಲಕ್ಷ ಇಡಿಗಂಟು ಕೂಡ ಜಾರಿಗೊಳಿಸಬೇಕು. ಗ್ರ್ಯಾಜುಯೇಟಿ ಅನ್ನೋದು ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಗ್ರ್ಯಾಜುಯೇಟಿ ಜಾರಿಯಾಗಿದೆ. ಅದು ಕೂಡ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯವರಿಗೆ ಕೂಡಲೇ ಜಾರಿ ಮಾಡಬೇಕು ಸುಪ್ರೀಂ ಕೋರ್ಟ್ನ ಆದೇಶ ಪ್ರಕಾರ. ಹಾಗೆ ನಿವೃತ್ತಿಯಾಗಿರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೂ ಮತ್ತು ಸಹಾಯಕಿಯರಿಗೂ ಕೂಡ ಆಡಳಿತಾತ್ಮಕವಾಗಿ ಗ್ರ್ಯಾಜುಯೇಟಿ ತೀರ್ಪನ್ನು ಜಾರಿಗೊಳಿಸಬೇಕು. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿವೃತ್ತಿಯಾದವರಿಗೆ ಗ್ರ್ಯಾಜುಯೇಟಿ ನೀಡಬೇಕೆಂದು ಆದೇಶ ಬಂದರೂ ಕೂಡ ಇದುವರೆಗೆ ಸರ್ಕಾರ ನಮ್ಮ ಗ್ರ್ಯಾಜುಯೇಟಿಯನ್ನು ನಿವೃತ್ತಿಯಾದವರಿಗೆ ನೀಡಿಲ್ಲ. ಅದೇ ರೀತಿ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ನಮ್ಮ ಗೌರವಧನ ನೀಡಬೇಕು ಅಂತ ಈಗಾಗಲೇ ನಾವು ಮನವಿ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಿವೃತ್ತಿಯಾದ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕರಿಗೆ ಎನ್ ಪಿ ಎಸ್ ಹಾಗೂ ಇಡಿಗಂಟು ಕೂಡಲೇ ಪಾವತಿ ಆಗಬೇಕು. ಫಲಾನುಭವಿಗಳಿಗೆ ಮೊಟ್ಟೆ ಹಣವನ್ನು ಪ್ರತಿ ತಿಂಗಳಿಗೆ ಪಾವತಿ ಆಗಲೇಬೇಕು. ಇಡೀ ಜಿಲ್ಲೆಯಲ್ಲಿ ಒಂದೇ ತಾಲೂಕಿನಲ್ಲಿ ಹತ್ತು ವರ್ಷಕ್ಕೂ ಮೇಲ್ಪಟ್ಟು ಮೇಲ್ವಿಚಾರಕರು ಕೆಲಸ ನಿರ್ವಹಿಸುತ್ತಿದ್ದು ಅಂಥ ಮೇಲ್ವಿಚಾರಕರನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು. ಪ್ರತಿ ತಾಲೂಕಿನಲ್ಲಿ ಮೇಲ್ವಿಚಾರಕರು ಅಲ್ಲಿಂದ ಅಲ್ಲಿಯೇ ವಲಯವಾರು ಬದಲಾವಣೆಗೆ ಅವಕಾಶ ನೀಡಬಾರದು ಎಂದು ಜಿಲ್ಲಾ ಕಾರ್ಯಕರ್ತರ ಮನವಿ. ಪೋಷಣ್ ಸಂಯೋಜಕರಾಗಿ ಅಭಿಯಾನದಡಿಯಲ್ಲಿ ಸಂಯೋಜಕರಾಗಿ ಪ್ರತಿ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸುವವರು ಮಹಿಳಾ ಸಿಬ್ಬಂದಿಗೆ ಆಗಿರಬೇಕು. ಕಾರಣ ಪುರುಷ ಸಿಬ್ಬಂದಿಯಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬ ತೊಂದರೆ ಆಗುತ್ತಿರುವುದರಿಂದ ದೂರುಗಳು ಕಂಡು ಬಂದಿದ್ದು ಅಂಥವರನ್ನು ಕೂಡಲೇ ಬದಲಾವಣೆ ಮಾಡಿಕೊಡಬೇಕು. ಕಳಪೆ ಗುಣಮಟ್ಟದ ಸಮವಸ್ತ್ರ ವಾಪಸ್ ಪಡಿಬೇಕು ಹಾಗೂ ಪ್ರತಿ ವರ್ಷ ಒಂದೇ ಥರದ ಸಮವಸ್ತ್ರ ನೀಡಬೇಕೆಂದು ಮನವಿ ಮಾಡಿದರೂ ಈ ಬಾರಿಯೂ ಬದಲಾವಣೆ ಮಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ವಿವಿಧ ವಿವಿಧ ರೀತಿಯ ಸಮವಸ್ತ್ರ ನೀಡಿರುವುದರಿಂದ ಸಮವಸ್ತ್ರ ಎಂದು ಪರಿಗಣಿಸಲಾಗುವುದಿಲ್ಲ. ಕೂಡಲೇ ವಾಪಸ್ಸು ಪಡೆದು ಸರಿಯಾದ ಸಮವಸ್ತ್ರ ನೀಡಬೇಕು. ಯಾವುದೇ ಕಾರ್ಯಕ್ರಮಗಳನ್ನು ನಡೆಸಬೇಕಾದರೆ ಇಲಾಖೆಯಿಂದಲೇ ಜವಾಬ್ದಾರಿ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ನಡೆಸಬೇಕು. ಅಂಗನವಾಡಿ ಕಾರ್ಯಕರ್ತರನ್ನು ಹೊಣೆಗಾರಿಕೆ ಮಾಡಬಾರದು. ಬಿ ಎಲ್ ಒ ಕಾರ್ಯಕ್ಕೆ ನಿಯೋಜನೆ ಮಾಡಿರುವ ಕಾರ್ಯಕರ್ತರಿಗೆ ಪ್ರತಿ ವರ್ಷದ ಸಂಭಾವನೆ ಕಾಲಕಾಲಕ್ಕೆ ಸರಿಯಾಗಿ ನೀಡಬೇಕು. ಪ್ರಭಾರ ಕಾರ್ಯಕರ್ತರಿಗೆ ಇದುವರೆಗೆ ಐವತ್ತು ರೂಪಾಯಿ ನೀಡುತ್ತಿದ್ದು ಕನಿಷ್ಠ ಮೂರು ಸಾವಿರ ರೂಪಾಯಿ ಪ್ರಭಾರ ಭತ್ಯೆ ನೀಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ತೆರವಾದ ಹುದ್ದೆಗಳಿಗೆ ಕನಿಷ್ಠ ಎರಡು ತಿಂಗಳ ಒಳಗಡೆ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಸಲೇಬೇಕು. ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆಯನ್ನು ಪ್ರತಿ ಮೂರು ತಿಂಗಳಿಗೆ ಕಡ್ಡಾಯವಾಗಿ ಮಾಡಬೇಕೆಂದು ಈ ಎಲ್ಲ ಮೇಲಿನ ಬೇಡಿಕೆಗಳನ್ನು ಈಡೇರಿಸುವಂತೆ ಈ ದಿನ ನಾವು ಈ ಜಿಲ್ಲಾಧಿಕಾರಿಯವರ ಕಚೇರಿ ಎದುರು ಸರ್ಕಾರಕ್ಕೆ ಒತ್ತಾಯಿಸಿ ಈ ಹೋರಾಟವನ್ನು ಹಮ್ಮಿಕೊಂಡಿರುತ್ತೇವೆ. ಆದ್ದರಿಂದ ನಮ್ಮ ಈ ಬೇಡಿಕೆಯ ಮನವಿಯನ್ನು ನಾವೀಗ ಜಿಲ್ಲಾಧಿಕಾರಿಯವರ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೇವೆ. ಈ ಎಲ್ಲ ಬೇಡಿಕೆಗಳು ಕೂಡಲೇ ನಮ್ಮದು ಈಡೇರಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮತ್ತು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇನೆ ಅಂತ ಹೇಳ್ತಾ.
ಸರ್, ನಾವು ಈ ದಿನ ಬೇಡಿಕೆ ಇಟ್ಟಿರುವುದು ನಮಗೆ ನಿಜವಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಇವರು ದುಡಿಸಿಕೊಳ್ಳುತ್ತಾರೆ, ನಮ್ಮ ನಮ್ಮಿಂದ ಎಲ್ಲ ಕೆಲಸಗಳನ್ನು ಕೂಡ ಮಾಡಿಸಿಕೊಳ್ತಾರೆ. ಎಂಟು ಗಂಟೆಗೆ ಹೋ ಕೇಂದ್ರಕ್ಕೆ ಹೋದರೆ ಆರು ಗಂಟೆ ನಾವು ಒಮ್ಮೊಮ್ಮೆ ಮನೆಗೆ ಬರುವಾಗ ಸರ್, ಅದು ನಾವು ಆದರೂ ಖುಷಿಪಟ್ಟು ಮಾಡ್ತೇವೆ. ಯಾಕಂದರೆ ನಾವು ಸಣ್ಣ ದೇವರಿಗೆ ಸರಿಯಾದ ಮಕ್ಕಳೊಂದಿಗೆ ಕೆಲಸ ಮಾಡ್ತಿದ್ದೇವೆ ಅಂತ ನಮಗೆ ಆ ಆ ಬಗ್ಗೆ ನೆಮ್ಮದಿ ಇದೆ ಸರ್. ಆದರೆ ಇವರು ಸರಿಯಾಗಿ ಒಂದು ಸಂಭವನೆ ಕೊಡುತ್ತಿಲ್ಲ. ನಾನು ಮೇಯ್ನಾಗಿ ಕೇಳೋದೇನೆಂದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂಬಳ, ಅಂಗನವಾಡಿ ಸಹಾಯಕಿಯರಿಗೆ ಒಂದು ಹದಿಮೂರು ಸಾವಿರ ರೂಪಾಯಿ ಆದರೂ ಕೊಟ್ಟು ಇವರು ನಮ್ಮನ್ನು ಮಾನವರಂತೆ ಪರಿಗಣಿಸಲೆಂತ ನಾನು ಕಾರ್ಯದರ್ಶಿಯಾಗಿ ಕೇಳ್ಕೊಳ್ತಿದ್ದೀನಿ ಮೇಡಮ್.
ಮೇಡಮ್, ಈ ಮೊದಲು ಕೂಡ ನೀವು ಬಹಳಷ್ಟು ಸಲ ಇದೇ ರೀತಿ ಹೋರಾಟವನ್ನ ಮಾಡ್ತಾ ಬಂದಿದ್ದೀರಿ. ಆದ್ರೆ ಆಗ ನಿಮ್ಗೆ ಜಯ ಸಿಕ್ಕಿಲ್ವಾ? ಈಗ ಮತ್ತೆ ಪುನಃ ನೀವು ಹೋರಾಟ ಮಾಡ್ತಾ ಇದ್ದೀರಾ ಅಂತ ಹೇಳಿ, ಅಂದ್ರೆ ನಿಮ್ಗೆ ಎವ್ರಿ ಮಂತ್ ಏನು ಪೇಮೆಂಟ್ ಬರ್ತದೆ ಅದು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಈ ನೀವು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀರಿ, ಇದರ ಬಗ್ಗೆ ಹೇಳಿ ಮೇಡಮ್.
ಮೇಡಮ್, ನಾನು ಅಂಗನವಾಡಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂದಿದ್ದೇನೆ ಸೆಪ್ಟೆಂಬರಲ್ಲಿ. ಆವಾಗ ಮುನ್ನೂರ ಎಪ್ಪತ್ತೈದು ರೂಪಾಯಿ ಸಂಬಳ ಇತ್ತು. ಇವತ್ತೀಗ ಮೂವತ್ತ್ಮೂರು ವರ್ಷ ಸರ್ವಿಸ್ ಆಗಿದೆ ನನಗೆ. ನಾನು ಇಲ್ಲಿಗ ಪ್ರತಿ ಸಲವೂ ವರ್ಷ ವರ್ಷ ಎಲ್ಲಿ ಸ್ಟ್ರೈಕ್ ಆಗ್ತದೆ ಅಲ್ಲಿ ಹೋಗಿ ನುಸುಳಿಕೊಂಡು, ಅಂದರೆ ನಮ್ಗೆ ಕಷ್ಟ ಉಂಟಲ್ಲ ಅಲ್ಲಿ ಹೋಗ್ಕೊಂಡು ನಾವು ಈ ಸಂಘದಲ್ಲಿ ಭಾಗವಹಿಸ್ತಿದ್ದೇನೆ. ನಮ್ಮ ಯಾವತ್ತೂ ಕೂಡ ನಮಗೆ, ನಾನು ನೋಡಿ ಒಂದು ಉತ್ತಮ ಕಾರ್ಯಕರ್ತೆಯನ್ನು ಕೂಡ ನನಗೆ ನನ್ನ ಪ್ರಾಜೆಕ್ಟಲ್ಲಿ ಗೊತ್ತುಂಟು, ನನಗೆ ಊರಲ್ಲಿ ಕೂಡ ಗೊತ್ತಿದೆ. ಆದರೆ ಅದಕ್ಕಾಗಿ ನಮಗೇನು ಸಂಬಳ ಕೊಟ್ಟಿಲ್ಲ ಅವರು. ನಾವು ಸ್ಟ್ರೈಕ್ ಮಾಡಿದವಾಗ ಒಂದು ಐನೂರು ರೂಪಾಯಿ, ಒಂದು ಸಾವಿರ, ಐನೂರು, ಒಂದು ಸಾವಿರ, ಇನ್ನೂರೈವತ್ತು, ನೂರು ಹೀಗೆ ಜಾಸ್ತಿ ಮಾಡಿದ್ಬಿಟ್ಟು ನಮಗೆ ಎಷ್ಟೋರಿಗೂ ನಮ್ಮ ಕೆಲಸವನ್ನು ನೋಡಿ ನಮಗೆ ಸಂಬಳ ಕೊಟ್ಟಿಲ್ಲ ಮೇಡಮ್. ಅದೊಂದು ತುಂಬ ನೋವು. ಈಗ ಅಂದರೆ ಇನ್ನು ಏಳು ವರ್ಷ ಸರ್ವಿಸ್ ಇರೋದು ನನಗೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ನಾವು ಒಂದು ಏಳ್ನೂರು ರೂಪಾಯಿ ನಮ್ಮ ಮನೆಯಲ್ಲಿ ಕೆಲಸ ಮಾಡೋರಿಗೆ ನಾವು ಏಳ್ನೂರು ರೂಪಾಯಿ ಕೊಡ್ತೇವೆ, ನಮಗೆ ಇವರೊಂದು ಮುನ್ನೂರೈವತ್ತು ಕೂಡ ಕೊಡೋದಿಲ್ಲ. ನಾವು ಅವರಿಗೆ ನಮ್ಮ ಕೈಯಿಂದ ಹಣ ಇನ್ನೊಂದು ಕಡೆಯಿಂದ ತಂದು ಅವರಿಗೆ ಕೊಡುವಾಗ ತುಂಬ ಬೇಸರ ಆಗುತ್ತದೆ ಮೇಡಮ್.
ಈಗ ನಿಮ್ಮ ಅಭಿಪ್ರಾಯ ಏನು ಮೇಡಮ್? ಈಗ ನೀವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ಇದಕ್ಕೆ ಜಯ ಸಿಗುತ್ತಂತ ನಿಮ್ಗೆ ನಂಬಿಕೆ ಇದೆಯಾ?
ಅಂದರೆ ನಾವು ನಾವು ಅಂದ್ರೆ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ, ಆದರೆ ಎರಡು ಸರ್ಕಾರ ನಮಗೆ ಯಾಕಾಗಿ ಈ ರೀತಿ ಒಂದು ನಮ್ಮನ್ನು ಶೋಷಣೆ ಮಾಡ್ತಂತ ಗೊತ್ತಾಗೋದಿಲ್ಲ ಮೇಡಮ್.
ಓಕೆ
ಅಂದರೆ ನಾವು ನಂಬಿಕೆ ಇಟ್ಟಿದ್ದೇವೆ ಸರ್, ನಾವು ಅಂದರೆ ಕೆಲಸ ಮಾಡ್ತಿದ್ವಿ ಇಷ್ಟು ಒಳ್ಳೇದು, ಇವ್ರಿಗೆ ಕೊಡ್ಬೋದು, ಇಷ್ಟು ಕೆಲಸವನ್ನು ನಾವು ಮಾಡ್ತೇವೆ ಬೆಳಗಿಂದ ಸಂಜೆವರೆಗೆ.
ಓಕೆ
ಅಂದರೆ ನಮಗೆ ನಾವು ಕೂಡ ಅಲ್ಲ, ನಮ್ಮ ಅಕ್ಕಪಕ್ಕದ ಟೀಚರ್ಸ್ಗಳು, ಹೈ ಪ್ರೈಮರಿಯವರು, ಕಾಲೇಜಿನವರೆಲ್ಲ ಕೇಳುವಾಗ ಟೀಚರ್ ನಿಮ್ಮ ಸಂಬಳ ಎಷ್ಟು? ಹನ್ನೊಂದು. ಅಯ್ಯೋ ಮಾರ್ರೆ, ನೀವೊಂದು ಐವತ್ತು ಸಾವಿರ ದುಡಿ ತಗೊಳ್ಳುವಷ್ಟು ಯೋಗ್ಯತೆ ಕೆಲಸ ಮಾಡ್ತೀರಿ, ನಿಮ್ಗೆ ಯಾಕೆ ಸರ್ಕಾರ ಹನ್ನೊಂದು ಕೊಡ್ತಾರೆ? ನೀವೆಲ್ಲ ಒಗ್ಗಟ್ಟಾಗೋದಿಲ್ವಾ? ನಿಮ್ಮ ನಿಮ್ಮ ಬೇಡಿಕೆನ ಈಡೇರಿಸೋಕೆ ನಮಗೆ ತುಂಬ ನೋವಾಗ್ತದೆ ಮೇಡಮ್. ಆವಾಗ ನಾವು ಹೀಗೆ ಹೀಗೆ ಬಂದ್ಕೊಂಡು ಇಲ್ಲೊಂದು ಐನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಓಕೆ.
ಅಂದರೆ ನಮಗೆ ಭರವಸೆ ಅಂತ ಹೇಳಿದ್ರೆ ಈಗ ಅಂದರೆ ನಾವು ಕೆಲಸ ಮಾಡಿದ್ರೆ ನೋಡಿ ಆದರೂ ಒಂದು ಕೊಡುವರೆಂಬ ಭರವಸೆಯಲ್ಲೇ ಸ್ಟ್ರೈಕ್ ಮಾಡ್ತಾ ಇರೋದು ಮೇಡಮ್.
ಈಗ ನಿಮ್ಗೆ ಮುಖ್ಯ ನಿಮ್ಮದೇನಂದ್ರೆ ಬೇಡಿಕೆ ಅಂದ್ರೆ ಈಗ ವೇತನ ಹೆಚ್ಚಳ ಆಗ್ಬೇಕು, ಮತ್ತೆ ಸರಿಯಾದ ಸಮಯಕ್ಕೆ ಬರ್ಬೇಕಂತ ಹೇಳಿಯಾ?
ಸರಿಯಾದ ಸಮಯಕ್ಕೆ ನಮಗಂದ್ರೆ ನೋಡಿ, ಮೂರು ತಿಂಗಳು ಇಲ್ದಿದ್ರೆ ಒಂದು ಹೆಣ್ಣು ಹೆಂಗಸು ಒಂದು ಮೂರು ತಿಂಗಳು ಕೈಯಲ್ಲಿ ಸಂಬಳ ಇಲ್ದಿದ್ರೆ ಆ ಮನೆಯನ್ನು ಹೇಗೆ ರೂಢಿಸ್ಕೊಳ್ಳೋದು? ಅದು ಅಂಗನವಾಡಿ ಮೇಡಮ್ ಎಂತಂದರೆ ಇವರು ಅಂಗನವಾಡಿ ಮಕ್ಕಳಿಗೆ ಸ್ವಲ್ಪ ಬೇಳೆಕಾಳನ್ನು ಕೊಡ್ತಾರೆ, ಅಂಗನವಾಡಿಗೆ ಸ್ವಲ್ಪ ಸಾಂಬಾರು ಪೌಡರ್ ಕೊಡ್ತಾರೆ. ಬೇಳೆಕಾಳು ಸಾಂಬಾರು ಪೌಡ್ರ್ ಆ ಮಕ್ಕಳಿಗೆ ಬೇಯಿಸಿ ಹಾಕಿದ್ರೆ ಖಂಡಿತ ಅವು ತಿನ್ನುವುದಿಲ್ಲ. ಅದಕ್ಕೆ ತಕ್ಕ ಏನು ಬೇಕು, ಟೊಮೆಟೊ ಬೇಕು, ಮತ್ತು ಅದಕ್ಕೆ ಬೇವಿನ ಸೊಪ್ಪು ಬೇಕು, ಅದ್ರ ಮೇಲೆ ಬೇರೆ ತರಕಾರಿ ಸ್ವಲ್ಪ ಬೇಕು. ಅದನ್ನೆಲ್ಲ ಅಂಗನವಾಡಿ ಕಾರ್ಯಕರ್ತರು ನಾವು ಹಾಕೊಳ್ತೇವೆ. ಯಾಕೆ ಹಾಕೊಳ್ತೇವೆ ಅಂದರೆ ಆ ಮಗು ನಮ್ಮದು ಅಂತ, ನನ್ನ ಮನೆಯ ಮಗು ಅದು, ಅದು ಅನ್ನ ಬಿಟ್ಟು ಹೇಳ್ಬಾರ್ದು ಊಟ ಮಾಡುವಾಗ. ಇಲಾಖೆ ಕೊಟ್ಟದ್ದು ಅದಕ್ಕೆ ಸರಿಯಾಗಿ ಹಾಕಿ ಈ ಹನ್ನೊಂದು ಸಾವಿರವನ್ನು ಕೂಡ ಇವರು ನಾವು ಸರಿಯಾಗಿ ಹಾಕದಿದ್ದರೆ ನಾವು ಆ ಮಗುವನ್ನು ನೋಡಿಕೊಳ್ಳೋದು ಹೇಗೆ ಮೇಡಮ್? ಅದು ಯಾಕೆ ಹೀಗೆ ಮಾಡ್ತದೆ ಅಂತ ನಮ್ಮ ಮೇಲೆ ಕರುಣೆ ಅಲ್ವಾ? ಬರೀ ಹೆಂಗಸರಂತಾನೆ ಸರ್ಕಾರ ಈ ರೀತಿ ನೆಗ್ಲೆಕ್ಟ್ ಮಾಡ್ತದ? ಇದರಲ್ಲಂದ್ರೆ ಬೇರೆ ಯಾರು ಇಲ್ಲ, ಬರೀ ಮಹಿಳೆಯರಲ್ವಾ? ಮಹಿಳೆಯರು ನಮ್ಮ ಹೆಸರಿಗೆ ನಮ್ಮ ಇಲಾಖೆ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆ ಕಲ್ಯಾಣ ಪದಕ್ಕೆ ಅರ್ಥವೇ ಇಲ್ಲ ಮೇಡಮ್.
ಮತ್ತು ನೋಡಿ, ಯಾವುದೇ ಒಂದು ರಿಪೋರ್ಟ್ ಈಗಿಂದ ಈಗಲೇ ಒಂದು ನಿಮಿಷ ಒಳಗೆ ಕೊಡಬೇಕು, ಒಂದ್ಸಲ ಮೊಬೈಲಲ್ಲಿ ಕೊಡಬೇಕು, ಒಂದು ರೆಕಾರ್ಡಲ್ಲಿ ಇಡಬೇಕು. ಮೂವತ್ತು ನಲವತ್ತೆರಡು ರೆಕಾರ್ಡ್ ಮೇಡಮ್ ನಮ್ಮಲ್ಲಿ ಇದೆ. ನಾನು ಬೈಂಡ್ ಕೂಡ ಹಾಕಿಟ್ಟಿದ್ದೀನಿ ಚಂದ ಮಾಡಿ ನಲವತ್ತೆರಡು ರೆಕಾರ್ಡ್, ಅದನ್ನು ಮೇಂಟೈನ್ ಮಾಡ್ಕೊಳ್ಬೇಕು. ಮತ್ತು ನಾಲ್ಕು ಗಂಟೆ ತನಕವೂ ಮಕ್ಕಳನ್ನು ಮನೆಯಲ್ಲಿ ಇಲ್ಲಿ ಕೂರಿಸ್ಕೊಳ್ಬೇಕು. ಅವ್ರ ರಿಪೋರ್ಟ್ ಎಲ್ಲವೂ ಕೂಡ ಹೇಳಿದ್ದೇ ಆಗಬೇಕು ಕೂಡಲೇ. ತುಂಬ ಕಷ್ಟ ಆಗ್ತದೆ, ಆದರೂ ಕೂಡ ಆ ಕಷ್ಟವನ್ನು ನಾವು ಸಹಿಸಿಕೊಂಡು ಕೆಲಸ ಮಾಡ್ತೇವೆ. ಆದರೆ ಅದಕ್ಕೆ ತಕ್ಕ ದೇವರು ಒಂದು ಫಲ ಕೊಡಬೇಕು ನಮಗೆ. ಒಂದು ಇಪ್ಪತ್ತೊಂದು ಸಾವಿರವಾದರೂ ನಮ್ಮ ಕನಿಷ್ಠ ಕೂಲಿ ಒಂದು ಇಪ್ಪತ್ತೊಂದು ಸಾವಿರವಾದರೂ ಒಂದು ಹದಿಮೂರು ಸಾವಿರವಾದರೂ ಸಹಾಯಕಿಗೆ ಕೊಡಬೇಕಂತ ನಾನು ಬೇಡಿಕೆ ಮಾಡ್ತೀನಿ ಮೇಡಮ್.
ರಾಜ್ಯದಲ್ಲಿ ನಮ್ಮದು ಆರು ಸಂಘಟನೆಗಳಿವೆ. ಆರು ಸಂಘಟನೆಯಲ್ಲಿ ಇವತ್ತು ಐದು ಸಂಘಟನೆಯವರು ಒಟ್ಟು ಸೇರಿ ನಾ ಮಾಡುತ್ತಿರುವಂಥ ಈ ಮುಷ್ಕರವಾಗಿದೆ. ಒಂದು ಸಂಘಟನೆಯವರು ಈ ಸ ನಮ್ಮ ಮುಷ್ಕರದಲ್ಲಿ ಭಾಗವಹಿಸಿಲ್ಲ. ಆದ್ದರಿಂದ ಸರ್ಕಾರ ಈ ಬಾರಿ ನಮ್ಮನ್ನು ಪರಿಗಣಿಸಬಹುದನ್ನುವ ನಮ್ಮ ನಿರೀಕ್ಷೆ ಇದೆ. ಯಾಕಂತೇಳಿದರೆ ಯಾವತ್ತೂ ನಮ್ಮ ಒಗ್ಗಟ್ಟಿಲ್ಲದೆ ಒಂದೊಂದು ಸಂಘಟನೆಯವರು ಹೋಗಿ ಒಂದೊಂದು ರೀತಿಯ ಬೇಡಿಕೆಗಳನ್ನು ಹೇಳ್ತಿದ್ರು. ಆದ್ದರಿಂದ ಅವರಿಗೂ ಸ್ವಲ್ಪ ಗೊಂದಲವಿರಬಹುದು. ಆದರೆ ಈ ಬಾರಿಯ ನಮ್ಮ ಮುಷ್ಕರವು ಫಲಪ್ರದವಾಗಬಹುದನ್ನುವ ನಮ್ಮ ನಿರೀಕ್ಷೆ ನಿರೀಕ್ಷೆ ಇದೆ. ಆದರೆ ನಾವು ಸರ್ಕಾರದ ಹತ್ರ ನಮ್ಮ ಬೇಡಿಕೆ ಒಂದೇ, ಏನೆಂದರೆ ಪ್ರತಿ ಬಾರಿಯೂ ನಮಗೆ ಮಂತ್ ಇಯರ್ ಎಂಡ್ ಆಗುವಾಗ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂತ ಮೂರ್ನಾಲ್ಕು ತಿಂಗಳ ಗೌರವಧನ ಕೊಡದೆ ನಮ್ಮನ್ನು ಕಡೆಗಣಿಸುವುದು. ಆದ್ದರಿಂದ ನಮಗೆ ಸಿಗ್ತಿರುವಂಥ ಗೌರವಧನ ಅಲ್ಪ ಪ್ರಮಾಣವಾಗಿರ್ತದೆ. ಹನ್ನೊಂದುವರೆ ಸಾವಿರ ರೂಪಾಯಿ ಕಾರ್ಯಕರ್ತೆಗೆ, ಆರು ಸಾವಿರ ರೂಪಾಯಿ ಸಹಾಯಕಿಗೆ ಈ ಗೌರವಧನವನ್ನು ಸಾರಿ ಆರು ಸಾವಿರದ ಇನ್ನೂರೈವತ್ತು ರೂಪಾಯಿ ಸಹಾಯಕಿಗೆ ಈ ಗೌರವಧನವನ್ನು ಪ್ರತಿ ತಿಂಗಳು ಐದು ತಾರೀಕಿನೊಳಗೆ ಕೊಟ್ಟರೆ ಬಹಳ ಉತ್ತಮ ಅನ್ನೋದು ನಮ್ಮ ಒಂದು ಬೇಡಿಕೆ. ಇನ್ನೊಂದು, ಮಕ್ಕಳಿಗೆ ಕೊಡುವಂಥ ಮೊಟ್ಟೆಗೆ ನಾವು ಅವತ್ತಿಂದಲೂ ಕೇಳ್ತಾ ಇರುವುದು, ಸರ್ಕಾರ ನಿಗದಿಪಡಿಸದೆ ಈಗ ಒಂದು ವೇಳೆ ನಾಲ್ಕು ರೂಪಾಯಿ ಇದ್ದಾಗ ನಾವು ನಾಲ್ಕು ರೂಪಾಯಿ ಬಿಲ್ಲನ್ನು ಇಡುವಂಥದ್ದು, ಐದು ರೂಪಾಯಿ ಆದಾಗ ಐದು ರೂಪಾಯಿ ಬಿಲ್ಲನ್ನು ಇಡುವಂಥದ್ದು, ಆರು ರೂಪಾಯಿ ಆದಾಗ ಆರು ರೂಪಾಯಿ, ಏಳು ರೂಪಾಯಿ ಆದಾಗ ಏಳು ರೂಪಾಯಿ ಬಿಲ್ಲನ್ನು ಇಡುವಂಥ ಒಂದು ಪರಿ ಪದ್ಧತಿಯನ್ನು ನಮಗೆ ಮಾಡಿ ನಮಗೆ ಹಣವನ್ನು ನಮ್ಮ ಖಾತೆಗೆ ಮುಂಗಡವಾಗಿ ಜಮೆ ಮಾಡಬೇಕು ಅಂತ. ಅಥವಾ ನಮಗೆ ಏನು ಸರ್ಕಾರ ಕೊಡ್ತಿದೆ ಆ ಹಣದಲ್ಲಿ ಎಷ್ಟು ಮೊಟ್ಟೆ ಬರ್ತದೆ ಅದನ್ನು ಕೊಡುವಂಥ ಒಂದು ಯೋಜನೆಯನ್ನಾದರೂ ನಮಗೆ ಕೊಡಬೇಕು. ಯಾಕಂದರೆ ನಾವು ಕೊಡುವಂಥ ನಮಗೆ ಸಿಗುವಂಥ ಹನ್ನೊಂದುವರೆ ಸಾವಿರ ರೂಪಾಯಿದಲ್ಲಿ ನಮ್ಮ ಆರೋಗ್ಯ ನೋಡ್ಕೊಳ್ಬೇಕು, ನಮ್ಮ ಮಕ್ಕಳು ನೋಡ್ಕೊಳ್ಬೇಕು, ನಮ್ಮ ಮನೆ ನೋಡ್ಕೊಳ್ಬೇಕು, ಬಹಳ ಕಷ್ಟವಾಗ್ತಿದೆ. ಈ ರೀತಿಯಿಂದ ನಮ್ಮನ್ನು ಸರ್ಕಾರ ಕೊಡುವಂಥ ಒಂದು ಸಂಭಾವನೆಯಲ್ಲಿ ನಮಗೆ ಉಳಿದ ಖರ್ಚುಗಳನ್ನು ಮಾಡಲಿಕ್ಕಾಗೋದಿಲ್ಲ. ಇನ್ನೊಂದು, ನಾವು ಈ ಕೆಲಸಕ್ಕೆ ಈ ಯೋಜನೆ ಬಂದು ನಲವತ್ತೈದು ವರ್ಷ ಆಯಿತು. ಆದರೆ ಇವತ್ತಿನವರೆಗೂ ಒಂದು ಟಿ ಎ ಡಿ ಅಂತ ಮೂವತ್ತು ರೂಪಾಯಿಯಲ್ಲಿದೆ. ಏನು ಡಿ ಎ ಟಿ ಎ ಏರ್ತಾ ಇರ್ತದೆ, ಬಸ್ಸಿಗೆ ಹೇಗೆ ರೇಟ್ ಆಯಿತು ಆ ರೀತಿ ನಮಗೆ ಕೊಡ್ತಾರೆ. ಆದರೆ ಡಿ ಎ ಅನ್ನೋದು ಮೂವತ್ತು ರೂಪಾಯಿಯಲ್ಲಿದೆ. ನಮಗೆ ಒಂಥರ ಮೂವತ್ತು ರೂಪಾಯಿಗೆ ಏನು ಸಿಗುತ್ತೆ ಅಂತ ಯಾಕೆ ಇನ್ನೂ ಸರ್ಕಾರವಾಗಲಿ ಅಥವಾ ಇಲಾಖೆ ಅಧಿಕಾರಿಗಳಾಗಲಿ ಆಲೋಚನೆ ಮಾಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಇನ್ನೊಂದು ಪ್ರಭಾರ ಭತ್ಯೆ. ಈಗ ಒಂದು ವೇಳೆ ನಾನು ರಜೆಯಲ್ಲಿರುವಾಗ ನನ್ನ ಅಂಗನವಾಡಿಗೆ ಇನ್ನೊಬ್ಬರನ್ನು ಪ್ರಭಾರ ಹಾಕ್ತಾರೆ. ಆ ಪ್ರಭಾರ ಕಾರ್ಯಕರ್ತೆಗೆ ಐವತ್ತು ರೂಪಾಯಿ ಕೊಡ್ತಾರೆ. ಅವಳು ವಾರದಲ್ಲಿ ಮೂರು ದಿನ ಇಲ್ಲಿ ಕೆಲಸ ಮಾಡಬೇಕು, ವಾರದಲ್ಲಿ ಮೂರು ದಿವಸ ಅವಳ ಸೆಂಟರಲ್ಲಿ ಕೆಲಸ ಮಾಡಬೇಕು. ಈ ಎರಡು ಕೇಂದ್ರಗಳಲ್ಲಿ ದುಡಿಸಿಕೊಂಡು ಅವಳಿಗೆ ಬರೀ ಐವತ್ತು ರೂಪಾಯಿ ಒಂದು ಗೌರವಧನವನ್ನು ಹೆಚ್ಚಿಗೆಯಾಗಿ ಕೊಡ್ತಾರೆ ಇನ್ನೊಂದು ಕೇಂದ್ರದ ಕಾರ್ಯನಿರ್ವಹಿಸುವಾಗ. ಇದನ್ನು ಸಹ ನಾವು ಮೂರು ಸಾವಿರಕ್ಕಾದರೂ ಒಂದು ಏರಿಸಬೇಕು, ಅವಳಿಗೆ ಒಂದು ಮೂರು ಸಾವಿರ ಆದರೂ ಗೌರವಧನ ಹೆಚ್ಚು ಕೊಡಬೇಕಂತ ನಮ್ಮ ಬೇಡಿಕೆ ಇದೆ. ಅದಲ್ಲದೆ ಒಂದು ಹೆಲ್ಪರ್ ಅಥವಾ ಟೀಚರ್ ನಿವೃತ್ತಿ ಆಗ್ತಾರೆ ಅಥವಾ ಕೆಲಸ ಬಿಡ್ತಾರೆ, ಆವಾಗ ಅಲ್ಲಿ ಹುದ್ದೆ ವೇಕೆಂಟ್ ಆಗುತ್ತೆ. ಆ ವೇಕೆಂಟನ್ನು ವರ್ಷಗಟ್ಟಲೆ ಭರ್ತಿ ಮಾಡುವುದಿಲ್ಲ. ಆದರೆ ನಮ್ಮ ಜಿಲ್ಲೆಯಲ್ಲಿ ನಿಜವಾಗಿ ಹಾಗೆ ಆಗ್ತಿರಲಿಲ್ಲ, ಸರಿಯಾಗಿ ಆಗ್ತಿತ್ತು. ಇತ್ತೀಚೆಗಿನ ದಿನಗಳಲ್ಲಿ ಮಾತ್ರ ಈ ರೀತಿ ಆಗಿದೆ. ಆದರೆ ಅದನ್ನು ಸಹ ಸರಿಪಡಿಸ್ಕೊಳ್ಬೇಕು. ನಮ್ಮ ಸರ್ಕಾರದವರು ಅಥವಾ ನಮ್ಮ ಇಲಾಖಾಧಿಕಾರಿಗಳು ಅದನ್ನು ಸರಿಪಡಿಸಬೇಕು. ಜಿಲ್ಲಾಧಿಕಾರಿಯವರು ಅದನ್ನು ಸರಿಪಡಿಸ್ಕೊಂಡು ಒಂದೆರಡು ತಿಂಗಳೊಳಗೆ ಅಲ್ಲಿ ವೇಕೆಂಟ್ ಆದ ಕೇಂದ್ರವನ್ನು ಭರ್ತಿಗೊಳಿಸಬೇಕಂತ ನಮ್ಮ ವಿನಂತಿ ಇರ್ತದೆ. ಅದೇ ರೀತಿ ಇಡುಗಂಟು ಕೊಡುವಂಥದ್ದು ಕೆಲವರಿಗೆ ಲೇಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಿವೃತ್ತಿ ಆದವರಿಗೆ. ಅದನ್ನು ಸಹ ಸಮಯ ಕ್ಲಪ್ತ ಸಮಯದಲ್ಲಿ ಅವರು ನಿವೃತ್ತಿಯಾಗಿ ಒಂದು ಎರಡು ತಿಂಗಳಲ್ಲಿ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡಿದರೆ ಉತ್ತಮ ಅನ್ನುವ ನಮ್ಮ ನಿರೀಕ್ಷೆ. ಇನ್ನು ಮಕ್ಕಳಿಗೆ ನಾವು ಕೊಡುವಂಥ ಆಹಾರದ ಬಗ್ಗೆ ಹೇಳುವುದಾದರೆ ಅದು ನಡೀತಾ ಇದೆ. ಆಹಾರವನ್ನು ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ಮಟ್ಟದ ಆಹಾರವನ್ನು ಕೊಡುವಂಥ ರೀತಿಯಲ್ಲಿ ಮುಂದುವರಿಸಬೇಕು, ಮಾಡಬೇಕು. ಅದನ್ನು ಜಿಲ್ಲಾಡಳಿತ ಆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆಯಾಗಿರ್ತದೆ. ಅದೇ ರೀತಿ ನಮ್ಮ ಆರೋಗ್ಯ ನಿಮಿತ್ತ ಏನಾದರೂ ಆರೋಗ್ಯ ಹದಗೆಟ್ಟಾಗ ಕಾರ್ಯಕರ್ತೆಗಾಗಲಿ ಸಹಾಯಕಿಗಾಗಲಿ ಯಾವುದೇ ರೀತಿಯ ವಿಮೆ ಇಲ್ಲ. ಈಗಾಗಲೇ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಕೊಟ್ಟಂಥ ಆಯುಷ್ಮಾನ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ, ಮಾಡಿಸ್ಕೊಂಡಿದ್ದೇವೆ. ಆದರೆ ಏನಾಗುತ್ತೆ ಅಂದರೆ ತುರ್ತು ಸಮಯದಲ್ಲಿ ಮನೆಯವರಿಗೆ ನಮಗೇನಾದರೂ ಅನಾರೋಗ್ಯ ಆದ ತಕ್ಷಣ ಪ್ರೈವೇಟಿಗೆ ತಗೊಂಡು ಹೋಗ್ತಾರೆ. ಆದರೆ ಅಲ್ಲಿ ತಗೊಂಡು ಹೋದಾಗ ಈ ಆಯುಷ್ಮಾನ್ ಪ್ರಯೋಜನ ನಮಗೆ ಬೆನಿಫಿಟ್ ಸಿಗುವುದಿಲ್ಲ. ಯಾಕಂತೇಳಿದರೆ ಪ್ರ ಫಸ್ಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ಪ್ರಯೋಜನವನ್ನು ಪಡಿಬೇಕು. ಆನಂತರ ಅಲ್ಲಿ ವ್ಯವಸ್ಥೆ ಇಲ್ಲದಾಗ ಮಾತ್ರ ನಾವು ಪ್ರೈವೇಟಿಗೆ ಹೋಗುವಂಥದ್ದು ಅಂತ ಹೇಳ್ತಾರೆ. ಆದ್ದರಿಂದ ಅದಕ್ಕೆ ಬದಲಾವಣೆ ತರಬೇಕು ಅನ್ನೋದು ನಮ್ಮ ನಿರೀಕ್ಷೆಯಾಗಿದೆ. ಈ ಎಲ್ಲ ರೀತಿಯ ನಾವೊಂದು ಹತ್ತನ್ನೆರಡು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಇದೆಲ್ಲ ಬೇಡಿಕೆಗಳಿಗೆ ಸರ್ಕಾರದವರು, ಇಲಾಖೆಯವರು ನಮಗೆ ಸ್ಪಂದಿಸಬೇಕಂತ ವಿನಂತಿಸ್ಕೊಳ್ತಾ.
ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಹೆಸರಿಗೆ ಸ್ಟಾರ್ಟಿಂಗಿಗೆ ನಾಲ್ನೂರು ರೂಪಾಯಿ ನಾವು ಅಂಗನವಾಡಿ ಕಾರ್ಯಕರ್ತೆಯಾಗಿ ಬಂದಿದ್ದೇವೆ. ಎಂಬತ್ತು ರೂಪಾಯಲ್ಲಿ ದುಡಿಸಿಕೊಂಡಿದ್ದಾರೆ. ಅಂಗನವಾಡಿ ಸ್ಟಾರ್ಟಿಂಗ್ ಬರುವಾಗ ನಮಗೆ ಆಹಾರ ಸಾಮಗ್ರಿಗಳನ್ನು ಅವರೇ ಹೊತ್ತುಕೊಂಡು ಅಂಗನವಾಡಿಗೆ ಬರಬೇಕಾಗಿತ್ತು. ಈವಾಗ ನಮ್ಮ ಹೋರಾಟದ ಫಲವಾಗಿ ಆ ಆಹಾರ ಸಾಮಗ್ರಿಗಳು ಏನುಂಟು ಅದನ್ನು ನಾವೀಗ ಅವರ ವಾಹನದಿಂದಲೇ ನಮಗೆ ಸರಬರಾಜು ಆಗ್ತಿತ್ತು. ಮೆಡಿಸಿನ್ಗಳು ಹಾಗೆ ವರ್ಷಕ್ಕೆ ಸರಿಯಾಗಿ ಕ ಸರಿಯಾದ ಟೈಮ್ಗಳಲ್ಲಿ ನಾವೇ ಅಂಗನವಾಡಿಯಿಂದ ಆ ಇಲಾಖೆಯಿಂದ ತರಬೇಕಾಗ್ತದೆ. ನಮಗೆ ಸರಬರಾಜು ಮಾಡ್ತಾಯಿಲ್ಲ, ನಾವೇ ಆ ಇಲಾಖೆಯಿಂದ ತರಬೇಕಾಗ್ತದೆ. ಮತ್ತು ನಮಗೆ ಈಗ ತಿಂಗಳಿಗೆ ತಿಂಗಳ ಐದು ತಾರೀಕಿನ ಒಳಗೆ ಸಂಬಳ ಬರುವುದಿಲ್ಲ, ತುಂಬ ಕಷ್ಟ ಆಗ್ತದೆ. ಕೆಲವರು ಮನೆಯಲ್ಲಿ ತುಂಬ ಏಕ ಏಕಪೋಷಕರಿರ್ತಾರೆ, ಅಂದರೆ ಮದುವೆ ಆಗದವರು, ವಿಧವೆಯರು ಎಲ್ಲ ಇರ್ತಾರೆ. ಅವರಿಗೆ ದಿನ ದಿನಚರಿ ನಡೆಯಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಕೆಲವರು ಪ್ರತಿ ನಾವು ಸಾಯಂಕಾಲ ಹೋಗಿ ಬೇರೆ ಕೆಲಸ ಮಾಡ್ತೇವೆ ಅಂತ ಹೇಳಿದರೆ ಪ್ರತಿ ದಿವಸ ಇಲಾಖೆಯಿಂದ ನಮಗೆ ಕಾಲ್ ಬರ್ತಾ ಉಂಟು, ಆ ಮಾಹಿತಿ ಕೊಡಿ, ಈ ಮಾಹಿತಿ ಕೊಡಿ ಅಂತ. ಆ ಕೆಲಸನೂ ಮಾಡಲಿಕ್ಕಿಲ್ಲ, ಮನೆಯ ಕೆಲಸ ಉಸ್ತುವಾರಿ ಮಾಡಲಿಕ್ಕೆ ಕೂಡ ನಮಗೆ ಟೈಮ್ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಇಲಾಖೆ ಆದೇಶ ಹೊರಡಿಸಿದೆ, ನಾವು ಎಲ್ಲಿ ಕೆಲಸ ಮಾಡ್ತೇವೆ ಅಲ್ಲೇ ನಮಗೆ ವೇತನ ಆಗಬೇಕು. ಹಾಗೂ ಅಂಗನವಾಡಿ ಉಸ್ ನಿರ್ವಹಣೆಗೆ ಖರ್ಚು ವೆಚ್ಚಗಳು ಬರ್ತವೆ, ಅದನ್ನು ಕೂಡ ಯಾವ ನಾವು ಯಾವ ಇಲಾ ಯಾವ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೇವೆ ಆ ಇಲಾಖೆ ಅದೇ ಅಂಗನವಾಡಿಗೆ ಬಿಲ್ಲಿಂಗ್ ಪಾಸ್ ಆಗಬೇಕಂತ ಉಂಟು. ಅವರ ಹೆಸರಿನಲ್ಲಿ ಬರದೆ ಬೇರೆ ನಾವು ಬೇರೆ ಇಲ್ಲ ಬೇರೆ ಅಂಗನವಾಡಿ ವರ್ಕರ್ನ ಹೆಸರಿನಲ್ಲಿ ಬಂದು ನಾವು ಕೆಲಸ ಮಾಡಿದರೆ ಲಾಸ್ಟಿಗಾಗಿ ನಮಗೆ ಆಡಿಟ್ ಬಂದರೆ ಅದು ಕ ನಮಗೆ ಅದು ಕಟ್ಟಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂದರೆ ನಮ್ಮ ಇಲ್ಲ ನಮ್ಮ ಹೆಸರಿನಲ್ಲಿ ಆ ಹಣ ಪಾಸಾಗಿದೆ ಪಾಸಾದರೆ ನಮಗೆ ಆ ಹಣವನ್ನು ಖರ್ಚು ಮಾಡಲಿಕ್ಕೆ ಧೈರ್ಯ ಬರ್ತದೆ. ಆದೇಶ ಪ್ರಕಾರ ಆದೇಶ ಹೊರಡಿಸಿದ ನಂತರ ಅದೇ ರೀತಿಯಲ್ಲಿ ಇಲಾಖೆ ನಡ್ಕೊಳ್ಬೇಕಾಗ್ತದೆ. ಮತ್ತು ಇನ್ನೊಂದು ಅಂಗನವಾಡಿಗೆ ಪ್ರಭಾರ ಹಾಕಿ ಹಾಕಿದರೆ ಕೂಡ ನಮಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನಮ್ಮ ಒಂದು ಅಂಗನವಾಡಿ ಕೆಲಸವೇ ಮಾಡೋದು ತುಂಬ ಕಷ್ಟಕ್ಕೆ. ನಿಯತ್ತಾಗಿ ಮಾಡಬೇಕಂತ ಹೇಳಿದರೆ ಒಂದು ಅಂಗನವಾಡಿ ಕೆಲಸವೇ ಮಾಡಲಿಕ್ಕೆ ಆಗೋದಿಲ್ಲ. ಅದರ ಬಿಟ್ಟು ಐವತ್ತು ರೂಪಾಯಿಗೆ ಬೇರೆ ಅಂಗನವಾಡಿಯಲ್ಲಿ ಕೆಲಸ ದುಡಿಸಿಕೊಳ್ಳುದಂತ ಹೇಳಿದರೆ ಈ ಇಲಾಖೆಯವರು ಸ್ವಲ್ಪ ಹಾಗೂ ಇಲಾಖೆಯ ಅಧಿಕಾರಿಯವರು ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಮತ್ತು ನಮಗೆ ಇಷ್ಟ ತನಕ ಅಂಗನವಾಡಿ ಸಹಾಯಕಿಯರು ಒಂದು ವರ್ಷ ಕೂಡ ಕೆಲವರಿಗೆ ಆಗ್ತಾ ಇಲ್ಲ. ಅವರಿಗೆ ಅನಾರೋಗ್ಯದ ತೊಂದರೆ ಇದ್ದರೂ ಕೂಡ ಅವರ ಅವರಿಗೆ ರಜೆ ಸಿಗುವುದಿಲ್ಲ. ಇಲ್ಲ ಬಿ ಎಲ್ ಒ ಮಾಡಿದರೆ ಅದನ್ನು ಕೂಡ ಕಾಲ ಕಾಲಕ್ಕೆ ಮಾಡಿಕೊಡಬೇಕು. ಅಂಗನವಾಡಿ ನಿರ್ವಹ ನಿರ್ವಹಣೆ ಬೇರೆ ಕಡೆಯಿಂದ ನೀರು ತರಬೇಕು. ಅದು ಮಾಡಿಕೊಂಡು ಕೆಲ ಮಕ್ಕಳನ್ನು ನೋಡಿಕೊಳ್ಳೋದು ತುಂಬ ಕಷ್ಟ ಆಗ್ತದೆ. ಕೆಲವು ಅಂಗನವಾಡಿ ಸೆಂಟರ್ನಲ್ಲಿ ಮೂವತ್ತು ಮೂವತ್ತೈದರವರೆಗೆ ಮಕ್ಕಳಿರ್ತಾರೆ. ಅವರಿಗೆ ಈಗ ಆಂಗ್ಲ ಮಾಧ್ಯಮ ಶಿಕ್ಷಣ ಬಂದ ನಂತರ ಅಂಗನವಾಡಿ ಟೀಚರ್ ಕಾರ್ಯಕರ್ತೆಯರಿಗೆ ತುಂಬ ಹೊರೆಯಾಗಿದೆ. ಹೆಲ್ಪರ್ನವರಿಗೆ ಕೂಡ ತುಂಬ ಕೆಲಸ ಇದೆ. ಕ್ಲೀನಾಗಿ ಕೆಲಸ ಮಾಡಿಕೊಂಡು ನೀಟಾಗಿ ಅಂಗನವಾಡಿಯಲ್ಲಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತ ಹೇಳಿ ಈ ವಿಷಯವನ್ನು ಇಲಾಖೆ ಹಾಗೂ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ಇದಕ್ಕೆ ಆದಷ್ಟು ಬೇಗ ಇಲಾಖಾ ಅಧಿಕಾರಿಯವರು ಸ್ಪಂದಿಸಿ ನಮಗೆ ನೀಡುವಂತಹ ಈಗ ಪ್ರತಿಯೊಂದು ಇಲಾಖೆಗೂ ಕೂಡ ಅದೇ ಆದ ಒಂದು ಸಮವಸ್ತ್ರವನ್ನು ನೀಡ್ತಾರೆ, ಅದನ್ನು ಬದಲಾವಣೆ ಮಾಡ್ತಾ ಇಲ್ಲ. ನಮಗೆ ಕೊಡುವ ಸಮವಸ್ತ್ರವನ್ನು ಕೂಡ ಕಳಪೆಯಾಗಿ ಕೊಟ್ಟು ವರ್ಷಕ್ಕೊಂದು ಬದಲಾವಣೆ ಮಾಡ್ತಾರೆ. ಅದನ್ನು ನಾವು ಈಗ ಯಾವ ಕಾರ್ಯಕ್ರಮಕ್ಕೆ ಇಲಾಖಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರೆ ಕೂಡ ನಾವು ಯಾರಂತ ಅವರು ನಮ್ಮನ್ನೇ ಕೇಳ್ ಕೇಳುವಂತಾಗಿದೆ. ಇಂತಹ ಒಂದು ಪರಿಸ್ಥಿತಿಯನ್ನು ನಮ್ಮ ಇಲಾಖೆ ಇಲಾಖೆಯಿಂದ ಮಾ ಆಗಿದೆ. ಅದನ್ನು ಕೂಡ ನಮಗೆ ಆದಷ್ಟು ಬೇಗ ನ್ಯಾಯವನ್ನು ಒದಗಿಸಿ ಕೊಡಬೇಕಾಗಿ ನಾನು.
ಪ ಪ್ರಚಾರ ಮಾಧ್ಯಮದವರ ಹತ್ರ ನಾನು ವಿನಂತಿಸಿಕೊಳ್ಳುತ್ತೇನೆ. ಈ ಮುಖ ಮುಖಾಂತರ ನಮ್ಮ ಇಲಾಖೆಗೆ ಈ ವಿಷಯ ತಿಳಿಸಿ ನಮಗೆ ಒಳ್ಳೆಯ ಒಂದು ನ್ಯಾಯ ಸಿಗಬೇಕಂತ ಈ ಮೂಲಕ ನಾನು ಕಳಕಳಿಯಾಗಿ ವಿನಂತಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ತಮ್ಮ ಏನು ಬೇಡಿಕೆಗಳಿದೆ ಅದನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅವರ ಕಷ್ಟಗಳನ್ನು ನೋಡೋದಂತ ಹೇಳಿದ್ರೆ ಅವರಿಗೆ ಸಿಗುವುದು ಬಹಳಷ್ಟು ಕಡಿಮೆ ವೇತನ. ಅದರಲ್ಲೂ ಕೂಡ ಈ ವೇತನಗಳು ಸರಿಯಾದ ಸಮಯಕ್ಕೆ ಸಿಗ್ತಾ ಇದ್ರೆ ಅವರಿಗೆ ಸಂಸಾರವನ್ನ ನಡೆಸೋ ಜವಾಬ್ದಾರಿ ಮಹಿಳೆಯರ ಮೇಲೆ ಈಗ ಹೆಚ್ಚಿನದಾಗಿರೋದ್ರಿಂದ ಅವರಿಗೆ ಕಷ್ಟಕರವಾಗುತ್ತೆ ಅವರ ಜೀವನ ನಡೆಸೋದು. ಹೀಗಾಗಿ ಅವರಿಗೆ ಏನು ವೇತನವನ್ನ ಸರಿಯಾದ ಸಮಯದಲ್ಲಿ ದೊರಕಿಸಿಕೊಡ್ಬೇಕು ಅನ್ನೋದು ಅವರ ಬೇಡಿಕೆ. ಅದರೊಂದಿಗೆ ಏನು ವೇತನ ಬಹಳಷ್ಟು ಕಡಿಮೆ ಪ್ರಮಾಣದಿಂದ ಹೆಚ್ಚಳ ಮಾಡಬೇಕು ವೇತನವನ್ನ. ಬಹಳಷ್ಟು ವರ್ಷಗಳಿಂದ ಅದೇ ವೇತನದಲ್ಲಿ ಅವರು ಜೀವನವನ್ನ ನಡೆಸ್ತಾ ಇದ್ದಾರೆ, ಅದನ್ನ ಜಾಸ್ತಿ ಮಾಡಬೇಕು. ಏನು ಟಿ ಎ ಡಿ ಎ ಅಂತ ಏನು ಸರ್ಕಾರದಿಂದ ಅವರಿಗೆ ಕೊಡ್ತಾರೆ ಅದು ಕೂಡ ಬಹಳಷ್ಟು ಕಡಿಮೆ ಇದೆ, ಅದನ್ನು ಕೂಡ ಹೆಚ್ಚಳವನ್ನ ಮಾಡಬೇಕು. ಅದರೊಂದಿಗೆ ಏನು ಅಂಗನವಾಡಿ ಕಾರ್ಯಕರ್ತರು ತಮ್ಮ ಮನೆಯ ಮಕ್ಕಳು ಅಂತ ಹೇಳಿಕೊಂಡು ಅಂಗನವಾಡಿ ಮಕ್ಕಳನ್ನ ನೋಡಿಕೊಂಡು ಬಂದಿರ್ತಾರೆ. ಅವರಿಗೆ ಮಕ್ಕಳಿಗೆ ಏನು ಸರ್ಕಾರದಿಂದ ಬರುವಂತದ್ದು ಬೇಳೆ ಕಾಳು ಬಿಟ್ಟರೆ ಅದರೊಂದಿಗೆ ಅದಕ್ಕೆ ಏನು ತರಕಾರಿಗಳು ಅದೇನೂ ಕೂಡ ಸರ್ಕಾರದಿಂದ ಪೂರೈಕೆ ಆಗ್ತಿಲ್ಲ. ಅವರೆಲ್ಲರೂ ತಮ್ಮ ಕೈಯಿಂದ ಹಾಕಿ ಹಣವನ್ನ ಆ, ಭರಿಸಿ ಏನು ಮಕ್ಕಳಿಗೆ ಬೇಕಾದಂತಹ ಏನು ಪೌಷ್ಟಿಕ ಆಹಾರವನ್ನ ನೀಡ್ತಿರುವಂತದ್ದು ಅದಕ್ಕೆಲ್ಲರಿಗೂ ಕೂಡ ಅವರಿಗೇನು ಏನು ಹಣದ ಮುಖ ನೋಡಿಕೊಂಡು ಬಂದಿರುವುದಿಲ್ಲ ಅವರು. ಆದ್ರೆ ಅವರಿಗೆ ಸಿಗಬೇಕಾದ ಹಣ ಏನಿದೆ ಅದನ್ನ ಒಂದು ಸಮ ಸರಿಯಾದ ಸಮಯಕ್ಕೆ ಕ್ಲಪ್ತ ಸಮಯದಲ್ಲಿ ಸರ್ಕಾರ ಪಾವತಿಸಬೇಕು ಅನ್ನೋದು ಅವರ ಬೇಡಿಕೆ. ಅದರೊಂದಿಗೆ ಏನು ಆ, ಸರ್ಕಾರದಿಂದ ಏನು ಅಂಗನವಾಡಿ ಕಾರ್ಯಕರ್ತರು ಏನು ನಿವೃತ್ತಿ ಹೊಂದಿದ ಬಳಿಕ ಅವರಿಗೇನು ಮಾಸಾಶನ ಅಂತ ಏನು ಕೊಡ್ತಾರೆ ಅದು ಕೂಡ ಇಷ್ಟುವರೆಗೆ ಸಿಗ್ತಾ ಇಲ್ಲ. ಏನು ಗುತ್ತಿಗೆ ಆಧಾರದಲ್ಲಿ ಅವರಿಗೆ ಯಾವುದೇ ರೀತಿ ಪರ್ಮನೆಂಟ್ ಆಗಿಲ್ಲ ಇಷ್ಟುವರೆಗೆ ಅವರ ಹುದ್ದೆಗಳು, ಅದನ್ನು ಕೂಡ ಪರ್ಮನೆಂಟ್ ಮಾಡುವಂತಹ ಕಾರ್ಯಗಳು ಸರ್ಕಾರದಿಂದ ಅವರಿಗೆ ಸಿಗಬೇಕು. ಅದರೊಂದಿಗೆ E S I P F ಅನ್ನೋದು ಬೇರೆಲ್ಲ ನೌಕರರಿಗಿದೆ, ಆದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಹೆಸರಿಗೆ ಮಾತ್ರ ಒಂದು ಅಂಗನವಾಡಿ ಕಾರ್ಯಕರ್ತರಂತ ಹೆಸರು ಬಿಟ್ಟರೆ ಅವರಿಗೆ ಸರ್ಕಾರದಿಂದ ಸಿಗುವಂತಹ P F, E S I ಈ ರೀತಿ ಯಾವುದೇ ರೀತಿಯ ಏನು ಸೌಲಭ್ಯಗಳು ಸಿಗ್ತಾ ಇಲ್ಲ. ಇವೆಲ್ಲ ಸೌಲಭ್ಯಗಳು ಅವರಿಗೆ ಬೇಕು. ಈಗಂತಲ್ಲ, ಅವರು ಮೊದಲಿಂದಲೂ ಅವರ ಬೇಡಿಕೆಯನ್ನ ಇಟ್ಟುಕೊಂಡು ಹೋರಾಟವನ್ನ ನಡೆಸಲ ಬಂದಿದ್ದಾರೆ. ಆದರೆ ಅವರ ಹೋರಾಟಕ್ಕೆ ಇಷ್ಟುವರೆಗೆ ಜಯ ಸಿಕ್ಕಿಲ್ಲ. ಏನು ವೇತನ ಇದೆ ಈಗ ಹನ್ನೊಂದೂವರೆ ಸಾವಿರ ರೂಪಾಯಿ ವೇತನ ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಸಿಗ್ತಾ ಇದೆ, ಅದು ಸರಿಯಾದ ಸಮಯಕ್ಕೆ ಕೂಡ ಬರ್ತಾ ಇಲ್ಲ ಅನ್ನೋದು ಅವರ ಬೇಡಿಕೆ. ಅವರಿಗೆ ಏನು ಅವರು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಿದ್ದಾರೆ, ನಮಗೆ ಸರಿಯಾದ ಸಮಯಕ್ಕೆ ವೇತನವನ್ನ ಪಾವತಿಸಬೇಕು, ಸರ್ಕಾರದಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿ ತೊಂದರೆ ಆಗದಿರುವ ಹಾಗೆ ಸರ್ಕಾರ ಗಮನ ಹರಿಸಲಿ ಅನ್ನೋದು ಅವರ ಆಶಯ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಈ ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು.
ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.